ತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹು ಕೇತುವೇ ನಮಃ. ಓಂ ನಮೋ ಶ್ರೀ ಗುರುಭ್ಯೋ ನಮಃ. ಅಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರೀ ನಾರಾಯಣ. ಓಂ ನಮೋ ಶ್ರೀ ಭಗವತಿ ದೇವಿಯೇ ನಮಃ. ವೀಕ್ಷಕರೇ ನಮಸ್ತೆ. ಈ ಹಿಂದಿನ ವಿಡಿಯೋದಲ್ಲಿ ಮೇಷಲಗ್ನದಿಂದ ಮಕರ ಲಗ್ನದವರೆಗೆ ಹುಟ್ಟಿದವರ ಗುಣಲಕ್ಷಣ ಸ್ವಭಾವ ತಿಳಿಸಿಕೊಟ್ಟಿದ್ದೇವೆ. ಅದೇ ರೀತಿ ಈ ವಿಡಿಯೋದಲ್ಲಿ ಕುಂಭ ಲಗ್ನದ ಬಗ್ಗೆ ತಿಳಿಸಿಕೊಡುತ್ತೇವೆ. ಮೊದಲಿಗೆ ನಾವು ಹೇಳಿದಂತೆ ಈ ಲಗ್ನ ಮತ್ತು ರಾಶಿಯ ಫಲ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ವರೆಗೆ ಮಾತ್ರ ಇರುತ್ತದೆ. ಉಳಿದ ಫಲಗಳು ಅವರು ಜಾತಕದ ಅನುಸಾರ, ಅವರ ದಶಾಭುಕ್ತಿಯ ಅನುಸಾರವೇ ಇರುತ್ತದೆ. ವೀಕ್ಷಕರೇ, ಶ್ರೀ ಭಗವತಿ ದೇವಿಯ ಸಂಪೂರ್ಣ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಇವತ್ತಿನ ವಿಷಯ ಕುಂಭಲಗ್ನ. ಕುಂಭಲಗ್ನ ಒಂದು ಸ್ಥಿರ ಲಗ್ನವಾಗಿದೆ. ಇದರ ಅಧಿಪತಿ ಗ್ರಹ ಶನಿಗ್ರಹ. ಕುಂಭಲಗ್ನದಲ್ಲಿ ಜನಿಸಿದವರು ಹೊಗಳಿಕೆಯನ್ನು ಇಷ್ಟಪಡುತ್ತಾರೆ. ತನ್ನನ್ನು ಹೊಗಳಿದವರಿಗೆ ಅವರು ಕೇಳಿದ್ದೆಲ್ಲ ಕೊಡುತ್ತಾರೆ. ಇವರು ಜಿಪುಣರಾಗಿದ್ದರೂ ಸಹ ಸ್ತ್ರೀಯರಿಗೆ ಹೆಚ್ಚು ಖರ್ಚು ಮಾಡುತ್ತಾರೆ. ಅನ್ಯಾಯಕ್ಕೆ ವಿರುದ್ಧವಾಗಿ ಮಾತನಾಡುತ್ತಾರೆ, ಆದರೆ ಎದುರು ನಿಲ್ಲುವುದಿಲ್ಲ. ಸಾಧಿಸುವುದು ಕಡಿಮೆ ಇರುತ್ತದೆ. ಎಷ್ಟು ಸಾಮರ್ಥ್ಯ ಇದ್ದರೂ ಅದನ್ನು ಉತ್ತಮ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳುವುದಿಲ್ಲ. ಇವರ ಪ್ರತಿಭೆಗಳು ಎಲ್ಲವೂ ಗುಪ್ತವಾಗಿ ಇರುತ್ತದೆ, ಹೊರಗಿನ ಜಗತ್ತಿಗೆ ತಿಳಿಯುವುದಿಲ್ಲ. ಭಯ ಪಡುವುದರಿಂದ, ತಾಮಸ ಪಡುವುದರಿಂದ ಹಲವು ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಯಾವುದೇ ಒಂದು ವಿಚಾರವನ್ನು ಆಲಸ್ಯ ಮಾಡುವುದು ಅಥವಾ ನಿಧಾನವಾಗಿ ಮಾಡುವ ಸ್ವಭಾವ ಹೊಂದಿರುತ್ತಾರೆ. ಯಾವುದೇ ಒಂದು ಕೆಲಸವನ್ನು ನಾವೇ ನಾಳೆ ನೋಡಿಕೊಳ್ಳೋಣ ಎಂದು ತಳ್ಳಿ ಹಾಕುತ್ತಾರೆ. ಚಂಚಲ ಮನಸ್ಸು ಹೊಂದಿರುತ್ತಾರೆ. ಬೇರೆಯವರ ಜೊತೆ ಸಲಹೆ ಕೇಳಲು ಸಹ ತಯಾರಾಗಿರುವುದಿಲ್ಲ. ತಮಗೆ ಎಷ್ಟು ಏನು ಗೊತ್ತಿಲ್ಲ ಎಂದು ಬೇರೆಯವರಿಗೆ ತಿಳಿಯದಂತೆ ವರ್ತಿಸುತ್ತಾರೆ. ತಮಗೆ ಗೊತ್ತಿಲ್ಲದ ಕೆಲಸಗಳನ್ನು ಗೊತ್ತಿಲ್ಲ ಎಂದು ಇನ್ನೊಬ್ಬರ ಬಳಿ ಹೇಳುವುದಿಲ್ಲ, ಗೊತ್ತಿರುವಂತೆ ನಟಿಸುತ್ತಾರೆ. ಭಯದ ಸ್ವಭಾವ ಹೊಂದಿರುತ್ತಾರೆ. ಕೋಪ ಬಂದರೆ ಅವಾಚ್ಯ ಶಬ್ದಗಳಿಂದ ಕೂಗಾಡುತ್ತಾರೆ. ನಂತರ ಅದಕ್ಕಾಗಿ ವ್ಯಥೆ ಪಡುತ್ತಾರೆ. ಬೇರೆಯವರನ್ನು ಇವರು ನಂಬುವುದಿಲ್ಲ. ನಂಬಿದರೆ ಅವರಿಗಾಗಿ ಎಲ್ಲವನ್ನೂ ಮಾಡುತ್ತಾರೆ. ಇವರ ಸುತ್ತ ಇರುವವರೆಲ್ಲ ಇವರನ್ನು ಹೊಗಳಿ ಕಾರ್ಯ ಸಾಧಿಸಿಕೊಳ್ಳುತ್ತಾರೆ.
ಬೇರೆಯವರನ್ನು ನಂಬಿ ತೊಂದರೆಗೀಡಾಗುತ್ತಾರೆ. ದುಃಖವನ್ನು ಕಂಡು ವ್ಯಥೆ ಪಡುತ್ತಾರೆ. ಯಾವುದೇ ಕಷ್ಟಗಳನ್ನು ಎದುರಿಸುವ ಶಕ್ತಿ ಇಲ್ಲದೆ ವಿಧಿಯನ್ನು, ದೇವರನ್ನು ಬೈಯುತ್ತಾರೆ. ಅವಶ್ಯಕತೆಗೆ ತಕ್ಕಂತೆ ಖರ್ಚು ಮಾಡುತ್ತಾರೆ. ದುಬಾರಿ ಖರ್ಚು ಮಾಡುವುದಿಲ್ಲ. ಸಂಪಾದನೆಯ ವಿಚಾರದಲ್ಲಿ ಇವರಿಗೆ ಒಂದು ನಿಗದಿತವಾದ ವರಮಾನ ಬರುವುದಿಲ್ಲ. ಏರುಪೇರುಗಳು ಹೆಚ್ಚಾಗಿರುತ್ತದೆ. ಇವರು ತಮ್ಮ ಬಳಿ ಕೆಲಸ ಮಾಡುವವರ ಮೇಲೆ ಸಣ್ಣ ಪುಟ್ಟ ಜಗಳಗಳನ್ನು ಮಾಡಿಕೊಳ್ಳುತ್ತಾರೆ. ಇವರು ಅಂದುಕೊಂಡಂತೆ ಜೀವನ ಸಾಧ್ಯವಿಲ್ಲದೆ ಇರುವುದರಿಂದ ಹಲವಾರು ಸಂದರ್ಭಗಳಲ್ಲಿ ಕಲ್ಪನೆಯಲ್ಲಿಯೇ ಬದುಕುತ್ತಾರೆ. ಇವರ ಬೆಳವಣಿಗೆಗೆ ಸೀಮಿತವಾಗಿರುತ್ತದೆ. ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ಇವರು ಮುಂದುವರಿಯುತ್ತಾರೆ. ಸಾಮಾನ್ಯವಾಗಿ ಈ ಲಗ್ನದವರು ಜೀವನವನ್ನು ಸಾಗಿಸುವುದರಲ್ಲಿಯೇ ಸಮಯ ಸಮಯ ಕಳೆಯುತ್ತದೆ. ಜೀವನದಲ್ಲಿ ಏಳಿಗೆ ಹೊಂದುವುದು ಕಡಿಮೆ ಇರುತ್ತದೆ. ತುಂಬ ಶ್ರಮ ಪಡಬೇಕಾಗುತ್ತದೆ. ವೀಕ್ಷಕರೇ, ಮುಂದಿನ ಲಗ್ನದ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಸರ್ವ ಜನ ಸುಖಿನೋ ಭವಂತು. ಶುಭವಾಗಲಿ.